ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ವಯಸ್ಸಾದವರಿಂದ ಹಿಡಿದು ಮಕ್ಕಳ ತನಕ ಬಾಯಿ ಚಪ್ಪರಿಸ್ಕೊಂಡು ತಿನ್ನುವಂತಹ ಕೇವಲ 5 ನಿಮಿಷದಲ್ಲಿ ಮಾಡಬಹುದಂತಹ ಮೊಟ್ಟೆ ಪಡ್ಡು ಅಥವಾ ಎಗ್ ಬೈಟ್ಸ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮೊಟ್ಟೆ ಪಡ್ಡುನ ಮಾಡೋಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್: ಮೊಟ್ಟೆ 4, ಈರುಳ್ಳಿ 1, ಕ್ಯಾರೆಟ್ 1, ಆಲೂಗೆಡ್ಡೆ 1. ಈ ಮೂರನ್ನು ಸಣ್ಣದಾಗಿ ತುರ್ಕೋಬೇಕು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಕಾಳುಮೆಣಸು ಮತ್ತು ತುಪ್ಪ. ಈಗ ಮೊದಲಿಗೆ ಒಂದು ಪಾತ್ರೆಗೆ 4 ಮೊಟ್ಟೆ, ಹಾಗೆ ಸಣ್ಣದಾಗಿ ತುರ್ಕೊಂಡಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ, ಕ್ಯಾರೆಟ್. ಇಲ್ಲಿ ನಾನು ಸ್ವಲ್ಪ ದೊಡ್ಡ ಸೈಜಿನ ಕ್ಯಾರೆಟ್ ತೊಗೊಂಡಿದ್ದೀನಿ. ಸಣ್ಣ ಸೈಜಿನ ಕ್ಯಾರೆಟ್ ಆದರೆ ನೀವು 2 ತೊಗೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು, ಕಾಳುಮೆಣಸು, ಇದೆಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ಈಗ ಪಡ್ಡು ಹಂಚಿಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆನೂ ಬಳಸಬಹುದು, ಆದರೆ ತುಪ್ಪ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಂದ ದೊಡ್ಡವರು ಎಲ್ಲರೂ ಇದನ್ನು ಹಾಗೇ ತಿನ್ನಬಹುದು. ಹಂಚು ಕಾದು ತುಪ್ಪ ಸ್ವಲ್ಪ ಬಿಸಿಯಾದ ಮೇಲೆ ಇದಕ್ಕೆ ಈಗ ಕಲಿಸ್ಕೊಂಡಿಟ್ಕೊಂಡಿರುವಂತಹ ಈ ಪಡ್ಡಿನ ಮಿಶ್ರಣನ ಹಾಕ್ಕೊಂಡು ಒಂದು ಸೈಡು ಬೇಯಕ್ಕೆ ಬಿಡಬೇಕು. ಮಧ್ಯದಲ್ಲಿ ಬೆಂಕಿ ಹೊತ್ತೋದ್ರಿಂದ ಒಂದು ಸರಿ ಹಿಟ್ಲರಲ್ಲಿ ಎಲ್ಲ ಕಡೆಯೂ ಎತ್ತಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಪ್ರತಿಯೊಂದಕ್ಕೂ ತುಪ್ಪ ಸವರ್ಕೊಂಡು ಸೈಡಿಂದ ಅದನ್ನು ಮಗ್ಚಾಕಬೇಕು. ಇದನ್ನು ಒಂದು 2 ಮಿನಿಟ್ಸ್ ಬೇಯಕ್ಕೆ ಬಿಟ್ಟರೆ ಬಿಸಿ ಬಿಸಿಯಾದ ಮೊಟ್ಟೆ ಪಡ್ಡು ರೆಡಿಯಾಗುತ್ತೆ. ಇದನ್ನು ಹೀಗೆ ತಿನ್ನೋಕ್ಕೆ ತುಂಬ ಮಜವಾಗಿರುತ್ತೆ. ಮಕ್ಕಳು ಕೂಡ ಆಟಾಡ್ತಾನೆ ತಿನ್ನಬಹುದು. ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಇದನ್ನು ಹಾಕಬಹುದು. ನೀವು ಕೂಡ ಕಾಫಿ ಜೊತೆಗೂ ತಿನ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ. Thank you, ಧನ್ಯವಾದಗಳು.